ವರ್ಗಗಳ ಕಲ್ಯಾಣ ಇಲಾಖೆ ಸಚಿವರ ಸಚಿವರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಕೂಡ ಶ್ರೀ ಶಿವರಾಜ್ ತಂಗಡಿ ಅವರೇ ವಿಧಾನ ಪರಿಷತ್ತಿನ ಕಂಡ್ರೆ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಆತ್ಮೀಯ ಅಣ್ಣ ತರದೇ ಅಂಗತಿಯರೇ ಮಾಧ್ಯಮದ ಸ್ನೇಹಿತರೆ ಮಡಿಪಾಳ ದೇವರ ದೇವೋತ್ಸವವನ್ನು ಸರ್ಕಾರ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಪ್ರತಿ ವರ್ಷ ಮಾಡ ಹನ್ನೆರಡನೇ ಶತಮಾನದಲ್ಲಿದ್ದಂತ ಶಾಲೆಗಳು 어디 벌 마치 기운 보이게 아빠 올바른 타 비말이 오늘도 올해 벌써 시 쉬는 거 사회들이 틀렸다 안 ತಿರ್ತಕ್ಕಂಥ ಪ್ರಯತ್ನವನ್ನು ಮಾಡು ಸಮಾಜದಲ್ಲಿ ಹೇಳ್ತಕ್ಕಂಥ ತ್ಯಾಗ ವ್ಯವಸ್ಥೆಯ ಸುಪ್ರೂಷಿತ ವರ್ಗರು ಮೂಟೆಗಳು ಕಟ್ಟಾಚಾರರು ಕರ್ಮ ಸಿದ್ಧಾಂತ ಇವೆಲ್ಲರೂ ಕೂಡ ತಿರುಸ್ಕರಿಸ್ತು ಬಸವಾದ

ಸಾಹಿತ್ಯದ ಮೂಲಕ ಸಮಾಜಕ್ಕೆ ಮಾಡುವಂತ ಸೇವೆ ತಿಳಿಸಬೇಕು ಆ ಮೂಲಕ ಜನರಲ್ಲಿ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ ಅದಕ್ಕೋಸ್ಕರ ಈ ಶರಣರ ಜಯಂತೋತ್ಸವ ಆಚರಣೆಯನ್ನ ಮಾಡ್ತಾರೆ ಜಾತಿಗೆ ತಾಂತ್ರಿ ಸೀಮಿತವಾಗಿದ್ದ ಇವರೆಲ್ಲರೂ ಕೂಡ ಜಾತ್ಯಾತೀಕವಾಗಿದ್ದಂಥವರು ಧರ್ಮಾರ್ಥಿಕವಾಗಿದ್ದಂಥವರು ಹಾಗಾಗಿ ಇವರನ್ನ ಗೌರವಿಸಲು ಸ್ಮರಿಸ್ಕೊಳ್ತಕ್ಕಂಥದ್ದು ಅವರು ಬಿಟ್ಟೋಗಿರ್ತಕ್ಕಂಥ ತತ್ವಾದರ್ಶಿಗಳು ಅವರ ವಚನಗಳನ್ನ ಪಾಲನೆ ಪ್ರಯತ್ನವನ್ನು ಪ್ರಯತ್ನವನ್ನ ಮಾಡುತ್ತಾರೆ ಅದಕ್ಕೆ ಬಸವಣ್ಣನವರು ಮಡಿವಾಳ ಮಾಚಿದ್ದೇವರ ಬಗ್ಗೆ ಅವರು ಒಂದು ವಚನವನ್ನ ಹೇಳ್ತಾರೆ ಎನ್ನ ಕಾಯವ ಶುದ್ಧ ಮಾಡಿದಾತ ಮಡಿಬಾಳ ಎನ್ನ ಕಾಯವ ಶುದ್ಧ ಮಾಡಿದಾತ ಮಡಿಬಾಳ ಎನ್ನ ಮನವ ನಿರ್ಮಲ ಮಾಡಿದಾತ ನಡಿಬಾಳ ನಡಿಬಾಳ ಮನವ ನಿರ್ಮಲ ಮಾಡಿದಂತ ನಿರ್ಮಲ ಮಾಡಿದಾತ ನಡಿಬಾಳ என்ன அங்கரங்கவா மிளகிதாக்கா மடிவாள என்ன பகிரங்கவா மிசிதாக்கா மடிவாள கூடலா சங்கர தேவா என்ன நினைவில் 354개의 마디바라 마티가 354개의 왕이 되었다고 합니다. 私たちは私ちの場合は、私たちは私たの場合は、私たちの場合は、私たちののちは、たの場合は、のたちた ವರ್ಷವಾಗಿ ಶರಣದಲ್ಲಿರ್ತಕ್ಕಂತ ಅದುಕೊಂಡು ಬರ್ತೀವಿ ಅಥವಾ ಯಾರ್ ಮಾಡಿದ್ರು ಪಟ್ಟಭದ್ರಿತ ಶಕ್ತರು ಅವರ ಸ್ವಾರ್ಥಕ್ಕೋಸ್ಕರ ಮಾಡ್ಕೊಂಡ್ರು ಪಟ್ಟಭದ್ರ ಇತ ಶಕ್ತರು ಅವು ಮಾಡಿದ್ದು ಇಲ್ಲ ಜಾತಿ ವ್ಯವಸ್ಥೆ ಇರ್ಲಿಲ್ಲ ಸೋಸ್ತಿ ಮಾಡ್ಬೇಕಂದ್ರೆ ಜಾತಿ ವ್ಯವಸ್ಥೆ ಇರ್ಬೇಕು ಅಂತ ಮಾಡ್ಕೋಬೇಕು ಅದರಲ್ಲಿ బహుసంఖ్యాత వర్త ఇవరె ఇవరెల్ అచ్చిన సంస్కృతి వచ్చింది